ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ exclusive wedding gift, return gift, packaging products, cane baskets, bamboo varieties, metal baskets, potli bags, glass jars and ಜರ್ಮನ್ ಸಿಲ್ವರ್ items and many more items ಇದೊಂದೇ ಶೋರೂಮಲ್ಲಿ ಸಿಕ್ಕತ್ತೆ. 3000 ಸ್ಕ್ವೇರ್ ಫೀಟಲ್ಲಿ ರೆಡಿಯಾಗಿರೋ ಈ ಶೋರೂಮಲ್ಲಿ 1000+ ವೆರೈಟಿ ರಿಟರ್ನ್ ಗಿಫ್ಟ್ಗಳು ಇದೊಂದೇ ಶಾಪಲ್ಲಿ ಅವೈಲೇಬಲ್ ಇರುತ್ತೆ. ಇವರೇ ಓನ್ ಮ್ಯಾನುಫ್ಯಾಕ್ಚರರ್ ಆಗಿರೋದ್ರಿಂದ ಬರೀ 20 ರೂಪಾಯಿಂದನೂ ರಿಟರ್ನ್ ಗಿಫ್ಟ್ಗಳು ಅವೈಲೇಬಲ್ ಇರುತ್ತೆ. ಆ್ಯಂಡ್ ಇವರು ಹೋಲ್ಸೇಲ್ ಡೀಲರು ಹಾಗೆಯೇ ಚಿಕ್ಕಪೇಟೆ ಶಾಪ್ಸ್ಗೆ ಸಪ್ಲೈಯರ್ ಕೂಡ ಆಗಿರ್ತಾರೆ. ಸೊ ಈ ವಿಡಿಯೋದಲ್ಲಿ ನಾನು ಜಸ್ಟ್ ಸ್ಯಾಂಪಲ್ ಕಲೆಕ್ಷನ್ಸ್ಗಳನ್ನ ಮಾತ್ರ ಕವರ್ ಮಾಡಿರ್ತೀನಿ. ಆ್ಯಂಡ್ ಹೋಲ್ಸೇಲ್ ರಿಟೇಲ್ ಎರಡೂ ಫೆಸಿಲಿಟಿ ಅವೈಲೇಬಲ್ ಇರುತ್ತೆ. ಶಾಪ್ ವಿಸಿಟ್ ಮಾಡಿದ್ರೆ ಸಿಂಗಲ್ ಪೀಸ್ ಕೂಡ ಬೈ ಮಾಡ್ಬೋದು. ಕೊರಿಯರ್ಗೆ ಮಿನಿಮಮ್ ₹2000 ಬಿಲ್ ಮಾಡಿದ್ರೆ ಕೊರಿಯರ್ ಫೆಸಿಲಿಟಿ ಅವೈಲೇಬಲ್ ಇರುತ್ತೆ. ಸೊ ರೀಸೆಲ್ಲರ್ಸ್ಗೆ ಕಂಪ್ಲೀಟ್ ಬಲ್ಕ್ ಕ್ವಾಂಟಿಟಿ ರೀಸನಬಲ್ ಪ್ರೈಸಲ್ಲಿ ಹೋಲ್ಸೇಲ್ ಪ್ರೈಸಲ್ಲಿ ಅವೈಲೇಬಲ್ ಇರುತ್ತೆ. ಸೊ ಯಾರಾದರೂ ರೀಸೆಲ್ಲರ್ಸ್ಗೆ ಅಥವಾ ಹೊಸದಾಗಿ ನ್ಯೂ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತೀವಿ ಅನ್ನೋರಿಗೆ ಇದು ಬೆಸ್ಟ್ ಶಾಪ್ ಆಗಿರುತ್ತೆ. ಕಂಪ್ಲೀಟ್ ಹೋಲ್ಸೇಲ್ ಪ್ರೈಸಲ್ಲಿ ಈ ಥರ ವೆರೈಟೀಸು ಸಿಗ್ತಾ ಇದೆ. ಸೊ ಈ ಥರ ವೆರೈಟೀಸ್ ಬೇಕು ಅಂದರೆ ಒಂದ್ಸಲ ಇವರ ಶಾಪ್ಗೆ ವಿಸಿಟ್ ಮಾಡಿ. ಶಾಪ್ ನೇಮ್ ಬಂದು ವೆಡ್ಡಿಂಗ್ ಗಿಫ್ಟ್ ಹೌಸ್ ಅಂತ. ಇದು ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್ ಹತ್ರ ಲೊಕೇಟ್ ಆಗಿರುತ್ತೆ. ಶಾಪ್ ಲೊಕೇಶನ್ ನೋಡೋದಾದ್ರೆ ಇದು ಬಂದು Chikpet metro station. Chikpet metro station ಇಂದ ಆಚೆ ಬರ್ತಾ ಲೆಫ್ಟ್ ಸೈಡ್ಗೆ ಹೋಗಬೇಕಾಗುತ್ತೆ. ಇದು BVK Iyengar road ಅಂತ ಕರೀತಾರೆ. ಮೆಟ್ರೋ ಸ್ಟೇಷನ್ ಇಂದ ಹೊರಗಡೆ ಬಂದು ಲೆಫ್ಟ್ ಸೈಡಲ್ಲಿ ನಾವು ಸ್ಟ್ರೈಟ್ ಮುಂದೆ ಬಂದರೆ ಒಂದು ಸಿಗ್ನಲ್ ಸಿಗುತ್ತೆ ನಿಮಗೆ. ಆ ಸಿಗ್ನಲ್ ಇಂದ ನೆಕ್ಸ್ಟ್ ರೋಡ್ ರೈಟ್ ಸೈಡ್ಗೆ ನಿಮಗೆ ಪಟೇಲ್ ಕೆಮಿಕಲ್ಸ್ ಅಂತ ಸಿಗುತ್ತೆ. ಸೊ ಅದರ ಪಕ್ಕದಲ್ಲಿ ಒಂದು ರೋಡ್ ಬರುತ್ತೆ ಫ್ರೆಂಡ್ಸ್. ಅದೇ ರೋಡಲ್ಲಿ ನಾವು ಸ್ಟ್ರೈಟ್ ಮುಂದೆ ಹೋಗಬೇಕು. ನೋಡಿ, ಈ ರೋಡಲ್ಲಿ ನಾವು ಮುಂದೆ ಬಂದು ಮತ್ತೆ ಲೆಫ್ಟ್ ತಗೋಬೇಕು. ಸೊ ಇಲ್ಲಿ ಲೆಫ್ಟ್ ತಗೊಂಡ್ರೆ ನಿಮಗೆ ರೆಡ್ ಕಲರ್ದೊಂದು ಆಪೋಸಿಟ್ಗೆ ದೊಡ್ಡ ಬಿಲ್ಡಿಂಗ್ ಕಾಣಿಸ್ತಾ ಇದೆಯಲ್ಲ. ಸೊ ನೋಡಿ, ಇಲ್ಲಿ ನಾವು ಈ ಸಂಧಿ ಒಳಗಡೆ ಹೋಗಬೇಕು. ಹೋಗ್ತಾ ನಿಮಗೆ ಶರೀಫ್ ಆ್ಯಂಡ್ ಜೈನ್ ಅಪ್ಲಯನ್ಸಸ್ ಅಂತ ಸಿಗುತ್ತೆ. ಆ ಬಿಲ್ಡಿಂಗ್ ಒಳಗಡೆ ಹೋದರೆ ನಿಮಗೆ ಲಿಫ್ಟ್ ಫೆಸಿಲಿಟಿ ಕೂಡ ಇರುತ್ತೆ. ಸೊ ಲಿಫ್ಟ್ ಮೂಲಕ ನಾವು ಥರ್ಡ್ ಫ್ಲೋರ್ಗೆ ಹೋದರೆ ಇವ್ರ ಶಾಪು ಲೊಕೇಟ್ ಆಗಿರುತ್ತೆ. ಅಡ್ರೆಸ್ಸಲ್ಲಿ ಏನಾದರೂ ಕನ್ಫ್ಯೂಷನ್ ಇದ್ದರೆ ಸ್ಕ್ರೀನ್ ಮೇಲೆ ನಂಬರ್ನ ಕೊಟ್ಟಿರ್ತೀನಿ. ಆ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತಾರೆ, ಹಾಗೆ ಲೊಕೇಶನ್ ಕೂಡ ಶೇರ್ ಮಾಡ್ತಾರೆ ಫ್ರೆಂಡ್ಸ್. ನೋಡಿ, ಇದೇ ವೆಡ್ಡಿಂಗ್ ಗಿಫ್ಟ್ ಹೌಸ್ ಅಂತ ಥರ್ಡ್ ಫ್ಲೋರಲ್ಲಿ ಲೊಕೇಟ್ ಆಗಿರುತ್ತೆ. ಸೊ ಬನ್ನಿ ಇವಾಗ ಕಲೆಕ್ಷನ್ಸ್ನ ನೋಡ್ಕೊಂಬರೋಣ. ಹಲೋ ಸರ್, ನಮಸ್ತೆ.
ನಮಸ್ತೆ ಮ್ಯಾಮ್.
ಶಾಪ್ ಡೀಟೇಲ್ಸ್ ಹೇಳಿ sir.
Wedding gift house, metro station.
Okay, ಏನು variety?
All return gifts, wedding collections madam.
A to Z return gift item ಸಿಗುತ್ತೆ, ಪ್ಯಾಕೇಜಿಂಗ್ ಐಟಮ್ ಸಿಗುತ್ತೆ.
A to Z total 1000 variety ಇದೆ madam.
1000+ varieties available ಇದೆ.
1000 plus variety available
ಓಕೆ, low range ಅಂದರೆ ಯಾವ ಪ್ರೈಸಿಂದ ಸ್ಟಾರ್ಟ್ ಆಗ್ಬೋದು sir?
madam. 25, 30 ಇಂದ 1000 ತನಕ ಇದೆ madam.
Okay okay sir, one by one ತೋರಿಸ್ಕೊಂಡು ಹೋಗಿ ಸರ್.
ಹಾಂ ಮೇಡಮ್.
ಸೊ ಸ್ಟಾರ್ಟಿಂಗ್ ನಿಮಗೆ 25 ರುಪೀಸಿಂದ ಇವ್ರ ಹತ್ರ ರಿಟರ್ನ್ ಗಿಫ್ಟ್ ಐಟಮ್ಸ್ಗಳು ಸ್ಟಾರ್ಟ್ ಆಗುತ್ತೆ.
ನೋಡಿ, 25 ಹೇಳಿದ್ದೀನಿ, ಇದು 20 rupees starting ನೋಡಿ.
ರಿಟರ್ನ್ ಗಿಫ್ಟ್ ಐಟಮ್ಸು ಕೇನ್ gap. Okay, only 20 rupees. So return gift ಈ ಥರ ಟ್ರೇಸ್ಗಳು, ಪ್ಲೇಟ್ಸ್ಗಳು ಬರುತ್ತೆ. ಸೊ ವೆಡ್ಡಿಂಗಿಗೆ ಅಥವಾ ಬೇರೆ ಏನಾದರೂ ಫಂಕ್ಷನ್ಸು, ನಾಮಕರಣ, ಗೃಹ ಪ್ರವೇಶ ಎಲ್ಲದಕ್ಕೂ ಈ ಥರದ್ದು ಯೂಸ್ ಆಗುತ್ತೆ. ಇದೊಂದೇ ಶಾಪಲ್ಲಿ ನಿಮಗೆ ಎಲ್ಲ ವೆರೈಟೀಸು ಬಂದ್ಬಿಡುತ್ತೆ.
ನೋಡಿ, ಈ ಥರ 25 rupees only.
Only 25 rupees. ಇದರಲ್ಲಿ ಎಲ್ಲದರಲ್ಲೂ ನಿಮಗೆ ಸೈಜಸ್ ಕೂಡ ಅವೈಲೇಬಲ್ ಇಲ್ಲಿ ನೋಡ್ತಾ ಇರ್ಬೋದು ನೀವು. ಡಿಫ್ರೆಂಟ್ ಪ್ಯಾಟರ್ನ್ಸಲ್ಲಿ ಈ ಥರ ಕೇನ್ ಬ್ಯಾಸ್ಕೆಟ್ಸ್ಗಳು ಕೂಡ ಅವೈಲೇಬಲ್ ಇದೆ. ಶೇಪ್ಸ್ಗಳು ಕೂಡ ಚೇಂಜ್ ಆಗುತ್ತೆ ನೋಡಿ, square shape and round shape. ಇದು ನೋಡಿ, ಸೈಜ್ ಸ್ವಲ್ಪ ದೊಡ್ಡದು ಬರುತ್ತೆ. ಇದೆಲ್ಲ ಸರ್?
ಇದೆಲ್ಲ 170, 160 ಎಲ್ಲ different different rate madam, depend on quantity madam.
Okay, so bulk quantity ತೊಗೊಂಡ್ರೆ ಸ್ವಲ್ಪ ಪ್ರೈಸಸ್ ಕಡಿಮೆ ಆಗುತ್ತಾ?
ಹಾಂ, ಕಡಿಮೆ ಆಗುತ್ತೆ.
ರೀಟೇಲ್ಗೂ ಸಿಗುತ್ತಾ?
ರೀಟೇಲು ಸಿಗುತ್ತೆ, ಬಲ್ಕು ಸಿಗುತ್ತೆ, ಬಲ್ಕು ಸಿಗುತ್ತೆ.
ಬಲ್ಕು ಸಿಗುತ್ತೆ. ಓಕೆ, ಅಂದರೆ ಇವಾಗ ಕೊರಿಯರ್ಗೆ ಎಷ್ಟು ಬಿಲ್ ಮಾಡಬೇಕಾಗತ್ತೆ sir?
Minimum 2000 madam courier courier charge extra madam.
minimum 2000 ಮಾಡಿದ್ರೆ ಕೊರಿಯರ್ ಮಾಡ್ತೀರಾ? courier charge ಏನಾದ್ರು ಎಕ್ಸ್ಟ್ರಾ ಇರುತ್ತೆ sir? Okay, so next variety ತೋರಿಸಿ ಸರ್.
ಇದೆಲ್ಲ ಹ್ಯಾಂಡಲ್ ಇರೋದು.
ಈ ಥರ ಹ್ಯಾಂಡಲ್ದೇ ಇದೆ ನೋಡಿ ಮೇಡಮ್.
ಹ್ಞೂ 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 ತುಂಬ ಚೆನ್ನಾಗಿದೆ ನೋಡಿ.
ಇದರಲ್ಲಿ ದೊಡ್ಡ ಸೈಜ್ ಬೇಕಂತ ದೊಡ್ಡ ಸೈಜ್ ಇದೆ. ಶೇಪ್ಸ್ ಬೇಕಂದ್ರೆ ಶೇಪ್ ಚೇಂಜಸ್ ಸಿಗುತ್ತೆ.
ಓಕೆ, ಕಸ್ಟಮೈಸೇಷನ್ ಇದೆಯಾ?
ಕಸ್ಟಮೈಸೇಷನ್ ಇದೆ.
ಮಾಡ್ಕೊಡ್ತೀರಾ? ಕ್ವಾಂಟಿಟಿ ವೈಸ್ ಕೊಟ್ಟಾಗ ಕಸ್ಟಮೈಸೇಷನ್ ಕೂಡ ಮಾಡ್ಕೊಡ್ತಾರೆ. ತುಂಬಾ ಚೆನ್ನಾಗಿದೆ ನೋಡಿ, ಎಲ್ಲ ವೆರೈಟೀಸು ಬ್ಯೂಟಿಫುಲ್ ಆಗಿದೆ.
ಈ ಥರ ರೌಂಡ್ ಡೀಪ್.
ಓಕೆ, ಚೆನ್ನಾಗಿದೆ.
ಈ ಥರ ಡಿಸೈನಲ್ಲಿ ಸಿಗುತ್ತೆ ಮೇಡಮ್.
ಹ್ಞೂ ಹ್ಞೂ ಇದೊಂಥರ ಫ್ಲವರ್ ಡಿಸೈನ್ ಇದೆ ನೋಡಿ. ವಿತ್ ಹ್ಯಾಂಡಲ್ ಬರುತ್ತೆ. ವಿತ್ ಹ್ಯಾಂಡಲು, ವಿತೌಟ್ ಹ್ಯಾಂಡಲು ಎಲ್ಲ ಥರ ವೆರೈಟೀಸ್ ಇದೆ.
ಮೇಡಮ್. ಎಲ್ಲ ವೆರೈಟಿಯಲ್ಲಿ ಎಲ್ಲ ಡಿಸೈನ್ ತೋರ್ಸಕ್ಕಾಗಲ್ಲ.
ಹೌದು, ಸ್ಯಾಂಪಲ್ ಕಲೆಕ್ಷನ್ಸ್ಗಳನ್ನ ಮಾತ್ರ ಕವರ್ ಮಾಡಿರ್ತೀವಿ. ಸೊ ವಿಡಿಯೋದಲ್ಲಿ ಏನಾದರೂ ನಾವು ತೋರಿಸಿರುವಂಥದ್ದು ಯಾವ್ದಾದ್ರು ಕಲೆಕ್ಷನ್ ಇಷ್ಟ ಆದರೆ, ನಿಮಗೆ ಬಲ್ಕ್ ಕ್ವಾಂಟಿಟಿ ಬೇಕು ಅಂದ್ರೆ ಇವರು ಕೊರಿಯರ್ ಫೆಸಿಲಿಟಿ ಕೊಡ್ತಾರೆ.
ಬೇಕಂದ್ರೆ ಆಪಲ್ ಶೇಪ್ ಇದೆ.
ಆಪಲ್ ಶೇಪ್ ಪ್ಲೇಟ್ಸ್ಗಳು.
ಹೊಸ ಡಿಸೈನ್ ಇದು.
ಓಕೆ, ಚೆನ್ನಾಗಿದೆ.
ನಾವು ಪೈನ್ ವುಡ್ದು ಬೇಕಂದ್ರೆ ಪೈನ್ ವುಡ್ದು ಇದೆ.
ಹ್ಞೂ ಹ್ಞೂ
With partition handle. Pine wood boxes ಸಿಗುತ್ತೆ ಮೇಡಮ್. ಬಾಕ್ಸಸ್ ಸಿಗುತ್ತೆ.
ಚೆನ್ನಾಗಿದೆ ಇದೊಂಥರ. ಇದೆಲ್ಲ ಪ್ಯಾಕೇಜಿಂಗ್ ಅಲ್ವಾ?
ಹಾಂ, ಪ್ಯಾಕೇಜಿಂಗ್.
ಹೋಗುತ್ತೆ.
ಟ್ರೇಸ್ ಬೇಕಂದ್ರೆ ಟ್ರೇಸ್.
ಸ್ಯಾರಿ ಟ್ರೇಗಳ ಇದು?
ಸಾಡಿ ಟ್ರೇ. ಡ್ರೈ ಫ್ರೂಟ್ಸ್ ಹಾಕ್ತಾರೆ.
ಹಾಕ್ಬೋದು.
ಮಿನಿಮಮ್ ಹ್ಯಾಂಪರ್ಸ್ಗೆ ಹೋಗುತ್ತೆ.
ಹ್ಞೂ ಹ್ಞೂ ಓಕೆ, ಅದ್ರಲ್ಲಿ ಸೈಜಸ್ ಇದೆ ನೋಡಿ.
ಎಲ್ಲ ಸೈಜಸ್ ಸಿಗುತ್ತೆ ಮೇಡಮ್.
ಸೊ ಇದೆಲ್ಲ ನಿಮಗೆ ರಿಟರ್ನ್ ಗಿಫ್ಟ್ ಐಟಮ್ಸ್ಗಳು, ಪ್ಯಾಕೇಜಿಂಗ್ ಐಟಮ್ಸು ಪ್ರತಿಯೊಂದು ಸಿಗುತ್ತೆ. ಸೊ ಇದೆಲ್ಲ ನಿಮಗೆ ಇದೇನು ಜಾರ್ಗಳ?
ಹಾಂ ಮೇಡಮ್, ಈ ಥರ ಎಲ್ಲ ಗಿಫ್ಟ್ ಜಾರ್ ಇದೆ.
ಗಿಫ್ಟ್ ಜಾರ್ಗಳು.
ಗಿಫ್ಟ್ ಜಾರ್ ಇದೆ ನೋಡಿ ಈ ಥರ.
ಚೆನ್ನಾಗಿದೆ. ಗ್ಲಾಸ್ ಎಲ್ಲ?
ಗ್ಲಾಸ್.
ಗ್ಲಾಸಲ್ಲಿದೆ ನೋಡಿ.
ವಿತ್ ಗಿಫ್ಟ್ ಪ್ಯಾಕಿಂಗ್ ಬರುತ್ತೆ.
ಬರುತ್ತೆ. ಓಕೆ, ಸೊ ಇದೇನಿದೆ ಇದೇ ಥರ ನಿಮಗೆ ಪ್ಯಾಕಿಂಗ್ ಮಾಡಿ ಕೊಡ್ತಾರೆ.
ಅವಶ್ಯಕ ಇಲ್ಲ, ನೀವು ಸೀದಾ ಈ ಥರ ಕೊಡ್ಬೋದು.
ಕೊಡ್ಬೋದಲ್ಲ ವಿತ್
ಸೀದಾ as a gift ma'am.
Okay, super, ಚೆನ್ನಾಗಿದೆ. ಇದು ಏನಿದೆ ಸರ್?
ಈ ಥರ 120, 130, 150 ಎಲ್ಲ ಡಿಫ್ರೆಂಟ್.
ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ. ಸ್ಟಾರ್ಟಿಂಗ್ 120 ರುಪೀಸಿಂದ ಈ ಥರ ಇರುತ್ತೆ ನೋಡಿ. ಚೆನ್ನಾಗಿದೆ. ಇಲ್ಲೆಲ್ಲ ಸ್ವಲ್ಪ ದೊಡ್ಡ ಸೈಜ್ ಬುಟ್ಟಿಗಳು ಕೇನ್ ಬ್ಯಾಸ್ಕೆಟಲ್ಲಿ ದೊಡ್ಡ ಸೈಜ್ ಸಿಗುತ್ತೆ.
ಟ್ರೆಂಡಿಂಗ್ ಹೋಗ್ತಾ ಇದೆ.
ಜರ್ಮನ್ ಸಿಲ್ವರ್ ಇದು?
ಜರ್ಮನ್ ಸಿಲ್ವರ್ ಇದೆ ಮೇಡಮ್.
ಓಕೆ.
ಇದರಲ್ಲಿ ನಿಮಗೆ ಪ್ಯೂರ್ ಜರ್ಮನ್ ಸಿಲ್ವರ್ ಬೇಕಂದ್ರೆ ಅದು ನಿಮಗೆ ಸಿಗುತ್ತೆ ಮೇಡಮ್.
ಓಕೆ, ಇದು ವೈಟ್ ಮೆಟಲ್ಲ ಯಾವ ಥರ?
ಇದು ವೈಟ್ ಮೆಟಲ್ ಇದೆ. ಇದರಲ್ಲಿ ಪ್ಯೂರ್ ಜರ್ಮನ್ ಸಿಲ್ವರ್ ಬೇಕಂದ್ರೆ ಸಿಗುತ್ತೆ.
ಅದು ಸಿಗುತ್ತೆ.
ಅದರ ಗ್ರಾಮ್ ಲೆಕ್ಕ ಮೇಡಮ್.
ಗ್ರಾಮ್ ಲೆಕ್ಕ ಬರುತ್ತೆ. ಪೀಸ್ ಲೆಕ್ಕನೂ ಕೊಡ್ತೀರಾ?
ಪೀಸ್ ಲೆಕ್ಕ ಇಲ್ಲ.
ಗ್ರಾಮ್ ಲೆಕ್ಕ.
ಎಲ್ಲ ಗ್ರಾಮ್ ಲೆಕ್ಕ.
ಗ್ರಾಮ್ ಏನು ಸರ್ ಪ್ರೈಸ್ ಇದೆ?
ಒರಿಜಿನಲ್ ಅಂದ್ರೆ ಗ್ರಾಮ್ ಲೆಕ್ಕ 5 ರುಪೀಸ್ ಗ್ರಾಮ್ ಇದೆ ಮೇಡಮ್.
ಓಕೆ, ಇಲ್ಲಿ 5 ರುಪೀಸು ಪರ್ ಗ್ರಾಮು ಒರಿಜಿನಲ್ ಆದರೆ. ಇದು ಸ್ಯಾರಿ ಟ್ರೇಗಳಲ್ವಾ?
ಹಾಂ, ಇದು ವೆಲ್ವೆಟ್ದು ಇದೆ ಮೇಡಮ್.
ಓಕೆ, ಮಲ್ಟಿಪರ್ಪಸ್ ಯೂಸ್ ಮಾಡ್ಕೋಬೋದು. ಚೆನ್ನಾಗಿದೆ ಶೇಪು ಮತ್ತು ದೊಡ್ಡ ಸೈಜ್, ಚಿಕ್ಕ ಸೈಜ್ ಎಲ್ಲ ಸಿಗುತ್ತೆ.
ಇದರಲ್ಲಿ ಕಲರ್ಸ್ ಬೇಕಂದ್ರೆ, ಡಿಸೈನ್ ಸಿಗುತ್ತೆ ಮೇಡಮ್.
ಕಲರ್ಸು ಸಿಗುತ್ತೆ. ಓಕೆ, ಸೊ ಇಲ್ಲೆಲ್ಲ ನೋಡ್ತಾ ಇರ್ಬೋದು, ಫುಲ್ಲು ನಿಮಗೆ ಬಲ್ಕ್ ಕ್ವಾಂಟಿಟಿ ಅವೈಲೇಬಲ್ ಇದೆ. ಡಿಫ್ರೆಂಟ್ ಡಿಫ್ರೆಂಟಲ್ಲಿ ಸಿಗುತ್ತೆ. ಸೊ ಸ್ಯಾಂಪಲ್ ಮಾತ್ರ ತೋರಿಸಿದೀವಿ, ಎಲ್ಲದನ್ನು ಶೋ ಮಾಡೋಕ್ಕಾಗೋದಿಲ್ಲ friends.
3000 square feet only for samples, ma'am.
Samples, okay.
Warehouse is there, ma'am.
ಹಾಂ, 3000 ಸ್ಕ್ವೇರ್ ಫೀಟಲ್ಲಿ ಈ ಥರ ಶೋರೂಮ್ ರೆಡಿ ಮಾಡಿದ್ದಾರೆ. ಇವ್ರದ್ದು ಇನ್ನೊಂದು ಶಾಪು ಮಾಮೂಲು ಪೇಟೆನಲ್ಲಿ ಇದೆ ಫ್ರೆಂಡ್ಸ್. ಬಟ್ ಇದು ಸ್ಯಾಂಪಲ್ಸ್ಗೆ ಎಷ್ಟು ನಿಮಗೆ ಬಲ್ಕ್ ಕ್ವಾಂಟಿಟಿ ಬೇಕು ಅಂದರೆ ಇಲ್ಲಿ ಬಂದು ಅವೈಲೇಬಲ್ ಇರುತ್ತೆ ನೋಡಿ. ಇಲ್ಲಿ ಬಂದು ನೀವು ಡೈರೆಕ್ಟ್ ನೋಡಿ ಬೈ ಮಾಡ್ಬೋದು. ಓಕೆ.
ಮಾಮೂಲ್ ಪೇಟ್.
ಅದು ರಿಟೇಲ್ ಶಾಪಾ?
ಇಲ್ಲ, ಹೋಲ್ಸೇಲ್.
ಅದು wholesale, okay.
That is also wholesale, this is also wholesale. You can see with comfortable, ma'am.
ಹೌದು, ಸ್ಪೇಸ್ ದೊಡ್ಡದಾಗಿದೆ ಇದು. ಇದು ಏನಾದರೂ ಒಳಗಡೆ ಫ್ರೂಟ್ಸು ಏನಾದರೂ ಹಾಕಿ ಕೊಡ್ಬೋದು, ಸ್ಯಾರೀಸು ಅಥವಾ ಬೇರೆ ಏನಾದರೂ.
ಟೈಮ್ ಇಲ್ಲ ಅಂದ್ರೆ ಸೀದಾ ಪ್ಯಾಕ್ ಮಾಡಿ ಕೊಡ್ಬೋದು.
ಕೊಡ್ಬೋದು. ಓಕೆ, ಚೆನ್ನಾಗಿದೆ. ಇದರಲ್ಲೂ ಸೈಜಸ್ ಸಿಗುತ್ತೆ, ಚಿಕ್ಕ ಸೈಜು. ಆ್ಯಂಡ್ ಇದು ನೋಡಿ, ಶೇಪ್ ವೈಸ್ ಎಲ್ಲ ಸಿಗುತ್ತೆ. ಕಲರ್ಸ್ ಅವೈಲೇಬಲ್ ಇದೆ.
ಈ ತರ ಹ್ಯಾಂಪರ್ ಬಾಸ್ಕೆಟ್.
ಹ್ಯಾಂಪರ್ ಬಾಸ್ಕೆಟ್ಸ್ ತುಂಬ ಚೆನ್ನಾಗಿದೆ ನೋಡಿ, ವೆರೈಟೀಸು ಬ್ಯೂಟಿಫುಲ್ ಆಗಿದೆ. ಸೊ ವಿಡಿಯೋದಲ್ಲಿ ತೋರಿಸ್ತಿರುವಂತಹ ಯಾವುದಾದ್ರೂ ಕಲೆಕ್ಷನ್ ಇಷ್ಟ ಆದರೆ ಅದನ್ನ ಸ್ಕ್ರೀನ್ಶಾಟ್ ತೊಗೊಂಡು ಇವ್ರು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಳಿಸ್ಬೋದು. ಅದರ ಪ್ರೈಸಸ್ನ ಮೆನ್ಷನ್ ಮಾಡಿ ಶೇರ್ ಮಾಡ್ತಾರೆ ನಿಮಗೆ. ಗಿಫ್ಟ್ ಬಾಕ್ಸ್ಗಳು.
ಟಿನ್ ಬಾಕ್ಸ್.
ಟಿನ್ ಬಾಕ್ಸ್ ಚೆನ್ನಾಗಿದೆ. ಕಲರ್ ವೈಸ್ ಸಿಗುತ್ತೆ ನೋಡಿ, ಬ್ಯೂಟಿಫುಲ್ ಆಗಿದೆ.
ಚಿಕ್ಕದೆಲ್ಲ ಸಿಗುತ್ತೆ ನೋಡಿ. ಇಷ್ಟು ದೊಡ್ಡ ತನಕ ಸಿಗುತ್ತೆ ಮೇಡಮ್.
ಓಕೆ, ಫುಲ್ಲು ದೊಡ್ಡದಿದೆ ನೋಡಿ ಫ್ರೆಂಡ್ಸ್. ಅವಾಗಲೇ ತೋರಿಸೋ ಸ್ಮಾಲ್ ಸೈಜು, ಇದು ತುಂಬ ದೊಡ್ಡ, ತುಂಬಾ ಚೆನ್ನಾಗಿದೆ. ಕಲರ್ ವೈಸ್ ಸಿಗ್ತಾ ಹೋಗುತ್ತೆ, ಬ್ಯೂಟಿಫುಲ್ ಆಗಿದೆ.
ಇದು ಬಾಸ್ಕೆಟ್, ಕೇನ್ ಬಾಸ್ಕೆಟ್ ಇದೆಲ್ಲ ನಾವೇ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ.
ಓಕೆ, ನಿಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಐಟಮ್ಸ್ ಇದು.
ಓನ್ ಮ್ಯಾನುಫ್ಯಾಕ್ಚರಿಂಗ್
ಓಕೆ, ಸೂಪರ್ ಚೆನ್ನಾಗಿದೆ ಬ್ಯಾಸ್ಕೆಟ್ಸ್. ಇದು ಏನು ಪೇಪರ್ದ ಸರ್ ಇದು? Tissue papers, threads papers.
thread paper, thread paper ನೋಡಿ. ಇದರಲ್ಲಿ ನಿಮಗೆ ಡೀಪ್ದು ಬೇಕಂದ್ರೆ ಇದು ಟ್ರೆಂಡಿಂಗ್ ಐಟಮ್ ಮೇಡಮ್ ಹೋಗ್ತಾ ಇದೆ ನೋಡಿ.
ಹ್ಞೂ, ವಾವ್, ಚೆನ್ನಾಗಿದೆ ನೋಡಿ ಸ್ಕ್ವೇರ್ ಶೇಪಲ್ಲಿ. ಸೊ ಈ ಥರ ಹ್ಯಾಂಡಲ್ ಇಟ್ಕೊಳ್ಳೋಕೆ ನಿಮ್ಗೆ ಈ ಥರ ಸೈಡು ಜಾಗ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ.
ಸೈಡ್ ಹ್ಯಾಂಡಲ್ ಸಿಗುತ್ತೆ,
ಸೊ ಇದ್ರ ಸೈಜಸ್ ಇದೆಯಾ?
ಸೈಜಸ್ ಸಿಗುತ್ತೆ ಮೇಡಮ್, ಡಿಸೈನ್ ಸೈಜಸ್ ಎಲ್ಲ ಸಿಗುತ್ತೆ, ಕಲರು ಚೇಂಜ್ ಸಿಗುತ್ತೆ ನೋಡಿ.
ಸಿಗುತ್ತೆ. ಓಕೆ ಓಕೆ, ಹ್ಞೂ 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 ಸೂಪರ್ ಆಗಿದೆ ನೋಡಿ. ಪೌಟ್ಲಿ ಬ್ಯಾಗ್ಸ್.
ಪೋಟ್ಲಿ ಬ್ಯಾಗ್, ಡ್ರೈ ಫ್ರೂಟ್ ಹಾಕೋಕ್ಕೆ ನಿಮಗೆ ಎಲ್ಲ ವೆರೈಟಿ ಒಂದು ಕಡೆಯಲ್ಲಿ ಎಲ್ಲ ಸಿಗ್ಬಿಡುತ್ತೆ madam.
ಹಾಂ, ಓಕೆ, ಸ್ಮಾಲ್ ಸೈಜಿಂದ ಸಿಗುತ್ತೆ. ಹೌದು ನೋಡಿ, ಈ ಥರ ಸ್ಮಾಲ್ ಸೈಜಿಂದ ಸ್ಟಾರ್ಟ್ ಆದರೆ ನಿಮಗೆ ಬಿಗ್ ಸೈಜ್ವರೆಗೂ ಈ ಥರ ಪೌಟ್ಲಿ ಕವರ್ಸ್ಗಳು ಕೂಡ ಸಹ ಇವ್ರ ಹತ್ರ ಅವೈಲೇಬಲ್ ಇದೆ.
Gifting range, packing range,
ಸೊ ಇದು ಸ್ಯಾಂಪಲ್ಸ್ ಇಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಬ್ಯಾಕ್ ಸೈಡ್ ನೋಡ್ತಾ ಇರ್ಬೋದು, ಬಲ್ಕ್ ಕ್ವಾಂಟಿಟಿ ಕೂಡ ಅವೈಲೇಬಲ್ ಇದೆ. ಇದು packing netted.
packing net madam. ಇದರಲ್ಲಿ many colours available ma'am.
Okay, ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಅವೈಲೇಬಲ್ ಇದೆ ನೋಡಿ. ಸೊ ಫುಲ್ ಸ್ಟಾಕ್ ಅವೈಲೇಬಲ್ ಇದೆ. ಇದೆಲ್ಲ ಪೌಟ್ಲಿ ಕವರ್ಸು ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟಲ್ಲಿ ಇದೆ. ಏನು ಪ್ರೈಸ್ ಆಗುತ್ತೆ ಸರ್ ಪೌಟ್ಲಿ ಬ್ಯಾಗ್ ಸ್ಟಾರ್ಟಿಂಗ್?
Madam ಇದು ಸ್ಟಾರ್ಟಿಂಗ್ ಅಂದರೆ ನೋಡಿ, ಇದು 5 ರುಪೀಸಿಂದ ಸ್ಟಾರ್ಟಿಂಗ್ ಇದೆ ಮೇಡಮ್.
ಓನ್ಲಿ 5 ರುಪೀಸು ಆ ಥರದ್ದು.
ಓನ್ಲಿ 5 ರುಪೀಸಿಂದ ಸ್ಟಾರ್ಟಿಂಗ್ ಇದೆ, 100 ತನಕ ಇದೆ ಮೇಡಮ್.
ಓಕೆ, ಸೊ ನಿಮಗೆ ಕ್ವಾಲಿಟಿ ವೈಸು ಪ್ರೈಸ್ ಕೂಡ ಡಿಪೆಂಡ್ ಆಗಿರುತ್ತೆ. ಆ್ಯಂಡ್ ವೆಲ್ವೆಟ್ ಕ್ಲಾತಲ್ಲಿ ಮಾಡಿದ್ದಾರೆ. ಇದೇನು ಮೆಟೀರಿಯಲ್ ಸರ್ ಇದು?
This jute ma'am.
ಜೂಟಾ?
Yes, jute, velvet,
okay, ಹಾಂ ಹಾಂ ಹಾಂ, ಚೆನ್ನಾಗಿದೆ. ಇದೆಲ್ಲ ರಿಟರ್ನ್ ಗಿಫ್ಟ್ಗೆ ಟ್ರೇಸ್ಗಳು, ದೊಡ್ಡ ಸೈಜಸ್.
dry fruits ಹಾಕೋಕ್ಕೆ.
ಓಕೆ, ಇದು ಸಬ್ ಸಪ್ರೇಟ್ ಪ್ಯಾಟರ್ನ್ಸ್ ಇದೆ.
ಇದರಲ್ಲಿ ನೀವು ನೋಡಿ, ಪಿಚ್ ವೈ ಜಾರ್ದೇ ಬೇಕಂತೂ ಸಿಗುತ್ತೆ ನೋಡಿ. Box with box, 4 jars, 4 glass jars.
okay, so ಒಳಗಡೆ Glass ಜಾರ್ಗಳು ಸಬ್ ಸಪ್ರೇಟ್ ಆಗಿದೆ ಅಲ್ಲ, ಚೆನ್ನಾಗಿದೆ. ಓಕೆ, ಇದರಲ್ಲಿ 2 ಪಾರ್ಟಿಷನ್ ಇರೋದು ಸಿಗುತ್ತೆ.
2ದು 3ದು 6ದು ಸಿಗುತ್ತೆ.
ಓ, ಅಪ್ ಟು 6ವರೆಗೂ ಸಿಗುತ್ತೆ.
6 colours, design.
ಸೊ ನೋಡಿ, ಇಲ್ಲೆಲ್ಲ ಫುಲ್ ಜೋಡಿಸಿಟ್ಟಿದ್ದಾರೆ. Complete Bulk quantity. ಇಲ್ಲಿ ಬಂದರೆ ನೀವು ಫ್ರೀಯಾಗಿ ನೋಡಿ ಎಷ್ಟು ಕ್ವಾಂಟಿಟಿ ಬೇಕಾದರೂ ಬೈ ಮಾಡ್ಬೋದು. ಸಿಂಗಲ್ ಪೀಸು ಬೈ ಮಾಡ್ಬೋದು. ಬಲ್ಕ್ ಕ್ವಾಂಟಿಟಿ ಏನಾದರೂ ಬೇಕಂದರೆ ಮಿನಿಮಮ್ 2000 ಬಿಲ್ ಮಾಡಿದ್ರು ಕೊರಿಯರ್ ಮಾಡ್ತಾರೆ.
ಇದು ನೋಡಿ ಮೇಡಮ್, ಪ್ಯಾಕಿಂಗ್ ನೆಟ್ ಇದೆ.
ಓಕೆ
ಇದರಲ್ಲಿ ಕಲರ್ಸ್, ಇದು ಈ ಕಲರ್ಸ್ ಇದೆ, ಈ ಕಲರ್ಸ್ ಇದೆ, ಮೆನಿ ಮೋರ್ ಕಲರ್ಸ್ ಇದೆ ಮೇಡಮ್.
ಓಕೆ ಓಕೆ, ಅಂದರೆ ಈ ಥರ ಸಿಂಗಲ್ಲು ಬೈ ಮಾಡ್ಬೋದು, ಪ್ಯಾಕೆಟು ಬೈ ಮಾಡ್ಬೋದು. ಎಷ್ಟು ಮೀಟರ್ ಇರುತ್ತೆ ಸರ್ ಇದು?
ಸಿಂಗಲು ಬೈ ಮಾಡ್ಬೋದು. 6 ಮೀಟರ್ ಮ್ಯಾಮ್, 6 ಮೀಟರ್ ಬರುತ್ತೆ ರೇಂಜ್ ಮ್ಯಾಮ್.
6 ಮೀಟರ್ ಬರುತ್ತೆ. ಓಕೆ, ಸ್ಟಾರ್ಟಿಂಗ್ ರೇಂಜ್ ಏನು ಬರುತ್ತೆ ಸರ್?
ಎಲ್ಲ ರೇಂಜ್ ಹೇಳೋಕ್ಕಾಗಲ್ಲ ಹೋಲ್ಸೇಲ್ ರೇಟಲ್ಲಿ.
ಓಕೆ ಓಕೆ ಸರ್, ರೀಟೇಲ್ ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಯಾವುದಕ್ಕೂ ಪ್ರೈಸಸ್ನ ಮೆನ್ಷನ್ ಮಾಡಿಲ್ಲ.
ನೀವು ಬನ್ನಿ, ಏನಿದೆ ಬೆಸ್ಟ್ ಹಾಕಿ ಕೊಡ್ತೀವಿ ಮೇಡಮ್. ಹಾಂ,
ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರುವಂತಹ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.
ಅಕ್ರಲಿಕ್ ಇದೆ, ನ್ಯೂ ಡಿಸೈನ್ ಇದೆ ಮೇಡಮ್.
ಓಕೆ, ಅಕ್ರಲಿಕಲ್ಲಿ ನ್ಯೂ ಡಿಸೈನ್ ಎಲ್ಲ ಫುಲ್ಲು.
ಮಾರ್ಕೆಟಲ್ಲಿ ನ್ಯೂ ಡಿಸೈನ್ ಇದೆ. ಇದು
ಓಕೆ, ಇದರಲ್ಲಿ ಸೈಜಸ್ ಇದೆಯಾ ಸರ್? ಇದೇನು ಸಿಗುತ್ತಾ?
ಸೈಜಸ್ ಸಿಗುತ್ತೆ ಮೇಡಮ್, ಸೈಜಸ್, ಕಲರ್ಸ್ ಸಿಗುತ್ತೆ ಮೇಡಮ್.
ಕಲರ್ಸ್.
ನೋಡಿ, ಟ್ರೆಂಡಿಂಗ್ ಐಟಮ್ ಇದೆ ಅಕ್ರಲಿಕ್.
ಓಕೆ, ಹ್ಞೂ, ಬ್ಯೂಟಿಫುಲ್ ಆಗಿದೆ ನೋಡಿ.
ನೋಡಿ ಮೇಡಮ್, ಈ ಥರ ಗ್ಲಾಸ್ ಜಾರ್ಸ್ ಇದೆ ವಿತ್ ಡ್ರೈ ಫ್ರೂಟ್ಸ್ ಹಾಕೋಕ್ಕೆ ವಿತ್ ಗಿಫ್ಟ್ ಪ್ಯಾಕ್ ಬರುತ್ತೆ ಮೇಡಮ್.
ಗ್ಲಾಸ್ ಜಾರ್ಸ್, ಇದೇನು ಡ್ರೈ ಫ್ರೂಟ್ಸ್ಗೆ ರಿಟರ್ನ್ ಗಿಫ್ಟ್ ಯೂಸ್ ಆಗುತ್ತಲ್ಲ. ಓಕೆ, ಈ ಥರ ಪ್ಯಾಕೇಜಿಂಗ್ ಬಾಕ್ಸ್ ಬರುತ್ತೆ, ಅದರೊಳಗಡೆ ಅದು ಎರಡು ಏನಿದೆ ಅದು ಜಾರ್ ಬರುತ್ತೆ.
ಬೇರೆ ಐಟಮ್ ನೀವು ತೊಗೊತೀರಾ, ಪ್ಯಾಕ್ ಮಾಡ್ತೀರಾ, ಅದಕ್ಕೆ ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ.
ಹೌದು, ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ.
ಇದು ಆಸ್ ಎ ಗಿಫ್ಟ್ ನೀವು ಕೊಡ್ಬೋದು ಮೇಡಮ್.
ಓಕೆ, ಚೆನ್ನಾಗಿದೆ. ಅದರಲ್ಲೂ ತುಂಬ ವೆರೈಟೀಸ್ ಇದೆ. ಸೊ ಇಲ್ಲೆಲ್ಲ ನೋಡ್ತಾ ಇರ್ಬೋದು, ಇದೆಲ್ಲ ಅದೇನೆ. ನಿಮಗೆ ಸಿಂಗಲ್ ಬಾಕ್ಸ್ ಬೇಕು ಅಂದರೂ ಅವೈಲೇಬಲ್ ಇದೆ.
ನೋಡಿ, ಈ ಥರ ಡಿಸೈನ್ಸ್ ಇದೆ, ಈ ಥರ ಡಿಸೈನ್ಸ್ ಇದೆ.
ಓಕೆ, ಗ್ಲಾಸ್ ವಿತ್ ಚಿಕ್ಕದು.
ವಿತ್ ಬ್ಯಾಗ್ ಬರುತ್ತೆ ಮೇಡಮ್, ವಿತ್ ಬ್ಯಾಗ್ ಬರುತ್ತೆ ನೋಡಿ,
ಓಕೆ, ಅದು ಕೂಡ ವಿತ್ ಬ್ಯಾಗು.
ವಿತ್ ಬ್ಯಾಗ್ ಬರುತ್ತೆ.
ಸೊ ರೆಡಿ ಬಂದ್ಬಿಡುತ್ತೆ. ಈ ಬಾಕ್ಸ್ ಏನಿದೆ ಅದು ತುಂಬ ಗಟ್ಟಿ ಇದೆ ಫ್ರೆಂಡ್ಸ್. ನಿಮಗೆ ಇವರು ಡೆಲಿವರಿ ಕೊಡುವಾಗ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ ಒಳಗಡೆ ಇರುವಂತಹ ಪ್ರಾಡಕ್ಟಿಗೆ. ಚೆನ್ನಾಗಿದೆ.
ಇದೆಲ್ಲ ಸಿಂಗಲ್ದಲ್ವಾ? ಸೊ ಅವಾಗಲೇ 2 jar ತೋರಿಸಿದ್ರಿ, ಇದು ಬಂದು ಸಿಂಗಲ್ ಜಾರ್ಸ್ಗಳು.
ಇದೆಲ್ಲ single single madam, single single ನೋಡಿ ಮೇಡಮ್,
ಇದು ಕೂಡ ಗ್ಲಾಸ್ ತಾನೆ, single jars. So 2 ಬೇಡ ಅಂದರೆ ನಿಮಗೆ ಸಿಂಗಲ್ ಬೇಕಂದ್ರೂ ಬೈ ಮಾಡ್ಬೋದು.
Single jars
ಅದು ಕೂಡ ಇದೇ ಥರ ಬಾಕ್ಸ್ ಪ್ಯಾಕೇಜಿಂಗಲ್ಲಿ ಬಂದ್ಬಿಡುತ್ತೆ.
with box packing ಬರುತ್ತೆ.
ಚೆನ್ನಾಗಿದೆ, ಸೈಜು ಸಿಗತ್ತೆ.
ಸೈಜಸ್ ಎಷ್ಟು ಬೇಕಂದ್ರೆ ಅಷ್ಟು ಸಿಗುತ್ತೆ ಮೇಡಮ್.
ಓಕೆ, ಇದು tiffin box.
ಇದೆ tiffin box with bag ma'am.
wow, ಚೆನ್ನಾಗಿದೆ ನೋಡಿ.
ನೋಡಿ, ಈ ಥರ Bag ಬರುತ್ತೆ,
ಅದು ಕೂಡ with bag. Okay,
ಈ ಥರ ವಿತ್ ಬ್ಯಾಗ್ ಬರುತ್ತೆ ಮೇಡಮ್.
with handle. Just ಆ ಥರ ನೀವು ಕೊಟ್ಬಿಟ್ರೆ ಮುಗ್ದೋಯ್ತಲ್ಲ, ಎಷ್ಟು ಕ್ವಾಂಟಿಟಿ ಬೇಕಾದ್ರೂ ತೊಗೋಬೋದು. ಸೊ ಇದೆಲ್ಲ ಬಲ್ಕ್ ಕ್ವಾಂಟಿಟಿ ನೋಡಿ, ಫುಲ್ ಜೋಡಿಸಿಟ್ಟಿದ್ದಾರೆ. 3000 ಸ್ಕ್ವೇರ್ ಫೀಟಲ್ಲಿ ಈ ಥರ ಶೋರೂಮ್ ರೆಡಿ ಮಾಡಿದ್ದಾರೆ ಫ್ರೆಂಡ್ಸ್.
ಬೇಕಂದ್ರೂ ರೆಡಿ ಸಿಗುತ್ತೆ ಮೇಡಮ್.
ಓಕೆ, ಅಟ್ ಎ ಟೈಮ್ ಯಾವಾಗ ಬೇಕಂದ್ರೂ 1000 ಪೀಸ್ ಬೇಕಂದ್ರೂ ಸಿಗುತ್ತೆ.
1000, 2000, ಹಾಂ, ಯಾವಾಗ ಬೇಕಂದ್ರೆ 1000 ಪ್ಲಸ್ ಐಟಮ್ ರೆಡಿ ಸಿಗುತ್ತೆ ಮೇಡಮ್.
ಓಕೆ, ಇದು ಅಷ್ಟೇ ಸಿಂಗಲ್ ಸಿಂಗಲ್ ಜಾರ್ಸ್ಗಳು ಚೆನ್ನಾಗಿದೆ, ಬೇರೆ ಬೇರೆ ವೆರೈಟೀಸಲ್ಲಿದೆ. ಸಪ್ರೇಟಾಗಿ ಈ ಥರ ಅರೇಂಜ್ ಮಾಡಿ ಇಟ್ಟಿದ್ದಾರೆ.
ಈ ಥರ ಬಾಸ್ಕೆಟ್ಸ್ ಇದೆ,
ಓಕೆ, ಇದು ಜೂಟಲ್ಲಿ ಮಾಡಿರೋಂಥದ್ದಾ?
Jute madam.
Jute basket ಎಷ್ಟು ಚೆನ್ನಾಗಿದೆ ನೋಡಿ. ಸೊ ತುಂಬಾ ಚೆನ್ನಾಗಿದೆ.
ಇದು ನಾವೇ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ಮೇಡಮ್.
ಓಕೆ, ನೀವು ಇವ್ರದೇ ಒಂದು ಮ್ಯಾನುಫ್ಯಾಕ್ಚರಿಂಗ್ ಅಂತ ನೋಡಿ ಇದು ಐಟಮ್. ಇದ್ರ ಸೈಜ್ ಕೂಡ ಸಿಗುತ್ತೆ. ಸೊ ಕಲರ್ಸ್ ವೈಸು ಸಿಗುತ್ತೆ, ಶೇಪ್ ವೈಸು ಸಿಗ್ತಾ ಹೋಗುತ್ತೆ. ಸೊ ಇದೆಲ್ಲ ಅದೇನೆ.
ಐಟಮ್ ರಿಟರ್ನ್ ಗಿಫ್ಟ್ಸ್ಗೆ ಟ್ರೆಂಡಿಂಗ್ ಹೋಗ್ತಾ ಇದೆ ನೋಡಿ ಮೇಡಮ್. ಈ ಥರ ಜ್ಯುವೆಲರಿ ಬಾಕ್ಸ್ ಇದು ಯೂಸ್ ಆಗುತ್ತೆ ಮೇಡಮ್.
ಓಕೆ, ಒಂಥರ ಪೆಟ್ಟಿ ಟೈಪ್ ಇದೆ ಅಲ್ಲ, ಜ್ಯುವೆಲ್ರಿ ಬಾಕ್ಸು ತುಂಬ ಚೆನ್ನಾಗಿದೆ. ಹೌದು.
ನೀವು 3 ಇಯರ್ 4 ಇಯರ್ ಯೂಸ್ ಆಗುತ್ತೆ as a gift.
Quality ಚೆನ್ನಾಗಿದೆ ನೋಡಿ. ಸೊ ಇದರಲ್ಲಿ ಡಿಸೈನ್ ಬೇರೆ ಸಿಗುತ್ತೆ ಆ್ಯಂಡ್ ಸೈಜಸ್ಸು ಸಿಗುತ್ತೆ ಇದರಲ್ಲೂ. ಸೊ ನೋಡಿ, ಇದು ಸ್ಮಾಲ್ ಸೈಜು ತುಂಬಾ ಚೆನ್ನಾಗಿದೆ.
Small size elephant designs
okay, ಇದು ಎಲಿಫೆಂಟ್ ಡಿಸೈನ್. ವಾವ್, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ವೆರೈಟಿ ಅಂತೂ. ಸೊ ಯಾರಾದರೂ ರೀಸೆಲ್ಲರ್ಸ್ಗೆ ಈ ಥರ ವೆರೈಟೀಸ್ ಬೇಕಂದರೆ ಒಂದ್ಸಲ ಅವರ ಶಾಪ್ಗೆ ವಿಸಿಟ್ ಮಾಡಿ.
ನೋಡಿ, ಈ ಥರ ಡ್ರೈ ಫ್ರೂಟ್ ಬಾಕ್ಸಸ್ ಸಿಗುತ್ತೆ ನಿಮಗೆ. ಪ್ರೈಸ್ ಅಂದರೆ ಬೆಸ್ಟ್ ಟು ಬೆಸ್ಟ್ ಸಿಗುತ್ತೆ ಮೇಡಮ್.
Dry fruit box best prices.
ನಾವು ಚಿಕ್ಕಪೇಟೆಲ್ಲೂ ಸಪ್ಲೈ ಮಾಡ್ತೀವಿ, ಹಾಗೆ ಚಿಕ್ಕಪೇಟೆಗೆ ಸಪ್ಲೈ ಮಾಡ್ತೀವಿ.
ಓಕೆ, ಚಿಕ್ಕಪೇಟೆಗೂ ಸಪ್ಲೈ ಮಾಡ್ತೀರಾ? ವಾ, okay.
Best to Best price ಸಿಗುತ್ತೆ ಮೇಡಮ್.
ಹ್ಞೂ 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 ಅದರಲ್ಲೂ ಬೇರೆ ಬೇರೆ ಶೇಪಲ್ಲಿ.
ಈ ಥರ ಡ್ರೈ ಫ್ರೂಟ್ ಬಾಕ್ಸ್ ಇದೆ
ಚೆನ್ನಾಗಿದೆ ನೋಡಿ, ಸಪ್ರೇಟ್ ಕಂಪಾರ್ಟ್ಮೆಂಟಲ್ಲಿರುತ್ತೆ ಡ್ರೈ ಫ್ರೂಟ್ಸ್ದು ಬಾಕ್ಸು. ಈ ಥರದ್ದು ಡಿಸೈನ್ ಇದೆ ನೋಡಿ.
ನೋಡಿ, ಈ ಥರ ದೇವ್ರ ಡಿಸೈನ್ ಇದೆ.
ಸೊ ಫ್ರಂಟಲ್ಲಿ ಡಿಸೈನ್ ಇದೆ ಕೃಷ್ಣಂದು,
ರಾಧಾಕೃಷ್ಣ ಡಿಸೈನ್.
ತುಂಬ ಚೆನ್ನಾಗಿದೆ ಸರ್. ಇದೆಲ್ಲ ಫುಲ್ ಅದೇ ಸೇಮ್ ಡಿಸೈನಲ್ಲಿ ಪೀಠ ಅಲ್ಲ?
ಇದರಲ್ಲಿ ಪೀಠ ಬೇಕಂದ್ರೆ ಪೀಠ ಸಿಗುತ್ತೆ ನೋಡಿ. ಹಾಂ, ಪೀಠ ನೋಡಿ, ಫುಲ್ ಸ್ಟ್ರಾಂಗ್ ಇದೆ ಮೇಡಮ್. 10 kg weight ಆಗ್ಬೋದು ಮೇಡಮ್.
ಓಕೆ. ಹ್ಞೂ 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 ಚೆನ್ನಾಗಿದೆ.
ಇದು ನೋಡಿ, 15 kg weight ಆಗ್ಬೋದು.
ಸ್ವಲ್ಪ ದೊಡ್ಡ ಸೈಜು.
ಹಾಂ, 15 kg weight ಆಗ್ಬೋದು.
ಓಕೆ, 10 kg 15 kg weight ಆಗುವಂತಹ, ಅದ್ರ ಮೇಲೆ ಇಡ್ಬೋದು, ಅಷ್ಟು ವೆಯ್ಟು ತಡೆಯುವಂತಹ ಪೀಠಗಳಿವೆಲ್ಲ ತುಂಬಾ ಚೆನ್ನಾಗಿದೆ. ದೇವ್ರ ಕೂರ್ಸೋಕ್ಕೆಲ್ಲ ತುಂಬ ಯೂಸ್ ಆಗುತ್ತೆ. ನಿಮಗೆ ಬೇರೆ ಬೇರೆ ಕಲರ್ಸಲ್ಲಿ ಸಿಗುತ್ತೆ ನೋಡಿ. ಇದೊಂದು ಕಲರು, ಅದೊಂಥರ ಬ್ರಾಸ್ ಕಲರು ತುಂಬ ಚೆನ್ನಾಗಿದೆ. ಇದೇನು ಸರ್ ಇದು?
ಕ್ವಾಲಿಟಿ ನೋಡಿ ಮೇಡಮ್, ಕ್ವಾಲಿಟಿ ತುಂಬ ಒಳ್ಳೆ ಕ್ವಾಲಿಟಿ ಮೇಡಮ್.
ಹೌದು, ತುಂಬಾ ಚೆನ್ನಾಗಿದೆ. ಡಿಸೈನ್ ಆಗ್ಬೋದು, ಫಿನಿಶಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ನೋಡಿ ಮೇಡಮ್, ಪ್ಯಾಕಿಂಗ್ ಫ್ಲವರ್ಸ್ ಇದೆ, packing flowers, artificial packing flowers.
packing flowers, artificial flowers ತುಂಬ ಚೆನ್ನಾಗಿದೆ. Okay,
ಇದರಲ್ಲಿ ಕಲರ್, ಸೈಜ್ ಎಲ್ಲ ಸಿಗುತ್ತೆ madam.
different different variety flowers available ಇದಾವೆ ನೋಡಿ.
ತುಂಬ ಡಿಸೈನ್ಸ್ ಇದೆ madam.
ಇದೆಲ್ಲ ಫುಲ್ಲು ಫ್ಲವರ್ಸ್ ಏನೇ ಬೇರೆ ಬೇರೆ ಡಿಸೈನ್ಸಲ್ಲಿ ಸಿಗ್ತಾ ಹೋಗುತ್ತೆ.
ಒಂದು 50 design only for flower ma'am.
Okay.
ಈ ಥರ ನೆಟ್ ಬಾಸ್ಕೆಟ್ಸ್ ಇದೆ ನೋಡಿ.
ಹ್ಞೂ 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 ಸೊ ರಿಟರ್ನ್ ಗಿಫ್ಟಿಗೆ ತಾಂಬೂಲ ಏನಾದರೂ ಕೊಡ್ತೀರಾ ಅಂದರೆ ಇದರಲ್ಲಿ ಹಾಕಿ ಕೊಡ್ಬೋದು ನೋಡಿ, ತುಂಬಾ ಚೆನ್ನಾಗಿದೆ.
ಇದರಲ್ಲಿ ಕಲರ್ಸ್ ಬೇಕಂದ್ರೆ ಕಲರ್ಸ್ ಇದೆ, orange colours, yellow colours.
Okay, yellow colour, okay, and cream colour, shape wise ಸಿಗ್ತಾ ಹೋಗುತ್ತೆ. ಸೈಜ್ ನೋಡಿ, ಸ್ಮಾಲ್ ಸೈಜು ಕೂಡ ಅವೈಲೇಬಲ್ ಇದೆ ಈ ಥರ ಸ್ಕ್ವೇರ್ ಶೇಪಲ್ಲಿ. ಅದ್ರಲ್ಲಿ ನಿಮಗೆ ಈ ಥರ ರೌಂಡ್ ಶೇಪ್ ಬೇಕು ಅಂದ್ರೂ ಕೂಡ ಸಿಗುತ್ತೆ. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸು.
ಮೇಡಮ್.
ಓಕೆ.
ಈ ಥರ ನೋಡಿ, ಪ್ರೀಮಿಯಂ ಕ್ವಾಲಿಟಿ.
ಪ್ರೀಮಿಯಂ ಕ್ವಾಲಿಟಿಲಿರುವಂತಹ ಬ್ಯಾಸ್ಕೆಟ್ಗಳು ಚೆನ್ನಾಗಿದೆ.
ವಿತ್ ಫ್ಲವರ್ಸ್ ಬರುತ್ತೆ ನೋಡಿ.
ಇದು ಪ್ಯಾಕಿಂಗ್ ಬ್ಯಾಸ್ಕೆಟ್ ಥರ ಇದೆ, ತುಂಬ ಚೆನ್ನಾಗಿದೆ ಸರ್.
ಹಾಂ ಮೇಡಮ್, ಪ್ರೀಮಿಯಂ ಕ್ವಾಲಿಟಿ ಸ್ಮಾಲು ಸಿಗುತ್ತೆ ಮ್ಯಾಮ್.
ಓಕೆ, ಇದಕ್ಕಿಂತ ಸ್ಮಾಲು ಸಿಗುತ್ತೆ.
ಸೈಜಸ್ ಎಲ್ಲ ಸಿಗ್ಬಿಡುತ್ತೆ ಮ್ಯಾಮ್.
ಓಕೆ, ಇದೆಲ್ಲ ಫುಲ್ಲು ನಿಮಗೆ ಪ್ಯಾಕಿಂಗು ಬ್ಯಾಸ್ಕೆಟ್ ಟೈಪ್ ಇರುವಂಥದ್ದು.
ಇದೆ ಇದೆ ನೋಡಿ, ಟ್ರೆಂಡಿಂಗ್ ಹೋಗ್ತಾ ಇದೆ.
ಹ್ಞೂ ಹ್ಞೂ ಚೆನ್ನಾಗಿದೆ. ಇದೇನಂತಾರೆ ಸರ್ ಇದನ್ನು?
Pichwai tray madam, metal pichwai tray ನೋಡಿ ಈ ಥರ ಇದೆ.
Pichwai tray, metal ಟ್ರೇಗಳು. Okay, ವಿತ್ ಹ್ಯಾಂಡಲ್ಲು, ದೊಡ್ಡ ಸೈಜು.
ಇದೆಲ್ಲ ರಿಟರ್ನ್ ಗಿಫ್ಟ್ಗೆ ಟ್ರೆಂಡಿಂಗ್ ಹೋಗ್ತಾ ಇದೆ ಮ್ಯಾಮ್.
ಹೌದು, ಎಷ್ಟು ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ.
ನೋಡಿ most moving item return gift.
ಡಿಸೈನ್ ವೈಸ್ ಸಿಗ್ತಾ ಹೋಗುತ್ತೆ. Okay, with handle ಬರುತ್ತೆ ಇದಕ್ಕೂ ಕೂಡ. ಚೆನ್ನಾಗಿದೆ. ಇದೆಲ್ಲ ಮೆಟಲ್ ಬ್ಯಾಸ್ಕೆಟ್ಸ್ಗಳು, ಬೇರೆ ಬೇರೆ ಡಿಸೈನ್ಸಲ್ಲಿ ಸೈಜಸಲ್ಲಿ ಇವು ಕೂಡ ಅವೈಲೇಬಲ್ ಇದೆ.
ಮೆಟಲ್ ಬಾಸ್ಕೆಟ್ ಡಿಸೈನ್ಸಲ್ಲಿ ಸೈಜಸ್ಸಲ್ಲಿ ಸಿಗುತ್ತೆ madam.
Okay, cow designs. So ಇಲ್ಲೆಲ್ಲ ನೋಡ್ತಾ ಇರ್ಬೋದು, ಫುಲ್ ಬಲ್ಕ್ ಕ್ವಾಂಟಿಟಿ ಈ ಥರ ಅರೇಂಜ್ ಮಾಡಿ ಇಟ್ಟಿದ್ದಾರೆ. ನೀವು ಯಾವಾಗೆ ಬಂದರೂ 1000+ ವೆರೈಟೀಸು ನಿಮಗೆ.
Jute bag ಬೇಕಂದರೆ ಜೂಟ್ ಬ್ಯಾಗ್ ಸಿಗುತ್ತೆ ನೋಡಿ,
ಓಕೆ, ಜೂಟ್ ಬ್ಯಾಗು, ವಾವ್, ಇದರಲ್ಲೂ ಸೈಜಸ್ ಇದೆ.
ಸೈಜಸ್ ಸಿಗುತ್ತೆ ಮೇಡಮ್.
ಚೆನ್ನಾಗಿದೆ ಸರ್.
ಮತ್ತು ಜಾರ್ ಸಿಗುತ್ತೆ ನೋಡಿ, ಜಾರ್ಸ್
ಮೆಟಲಲ್ಲಿ ಜಾರ್ಸು ಚೆನ್ನಾಗಿದೆ ಶೇಪು. ಇದರಲ್ಲಿ ಸೈಜಸ್ಸು ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಸೈಜಸ್ ಸಿಗುತ್ತೆ.
ಡಿಫ್ರೆಂಟ್ ಸೈಜಸ್ ಎಲ್ಲ ಸಿಗುತ್ತೆ ಮೇಡಮ್.
ಓಕೆ, ಅದು ಕೂಡ ಬಲ್ಕ್ ಕ್ವಾಂಟಿಟಿ ನೋಡಿ ಈ ಥರ ಅರೇಂಜ್ ಮಾಡಿ ಇಟ್ಟಿದ್ದಾರೆ.
ಬರುತ್ತೆ ಮೇಡಮ್, 1000 ಬೇಕಂತ ರೆಡಿ ಸಿಗುತ್ತೆ ಮೇಡಮ್.
ಓಕೆ ಓಕೆ, ಅದೊಂದು ವೆರೈಟಿ ತೋರಿಸಿ ಸರ್.
ಈ ಥರ ನೋಡಿ, ಇದು metal tray, running item madam for return gift.
ಇದು ಕೂಡ metal tray. ತುಂಬ ಚೆನ್ನಾಗಿದೆ. Okay Okay, so ಯಾವಾಗಲೇ ಬಂದರೂ ನಿಮಗೆ 5000 ಪೀಸ್ ಬೇಕು ಅಂದರೆ ಇವ್ರ ಹತ್ರ ಸ್ಟಾಕ್ ಅವೈಲೇಬಲ್ ಇರುತ್ತೆ.
5000 piece also ready madam.
ಶೇಪ್ ವೈಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇವ್ರದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಐಟಮ್ಸ್ ಫ್ರೆಂಡ್ಸ್ ಇದೆಲ್ಲ. ನಿಮಗೆ ತುಂಬ ಅಂದರೆ ತುಂಬ ಕಡಿಮೆ ಬೆಲೆಯಲ್ಲಿ ರೀಸನಬಲ್ ಪ್ರೈಸಲ್ಲಿ ಈ ಥರ return gift items, packaging items and ಜರ್ಮನ್ ಸಿಲ್ವರ್ items, metal ಬ್ಯಾಸ್ಕೆಟ್ಸ್ಗಳು ಪ್ರತಿಯೊಂದು ಅವೈಲೇಬಲ್ ಇರುತ್ತೆ. ಆ್ಯಂಡ್ ಕೇನ್ ಬ್ಯಾಸ್ಕೆಟ್ಸ್ ಕೂಡ ಸಿಗುತ್ತೆ ಸರ್. ಇದು
ಟಿಫಿನ್ ಬಾಕ್ಸ್ ಇದೆ ಮೇಡಮ್, ಮೀನಾಕಾರಿ ಟಿಫಿನ್ ಬಾಕ್ಸ್.
ಮೀನಾಕಾರಿ ಟಿಫಿನ್ ಬಾಕ್ಸ್ಗಳು, ಒಳಗಡೆ ಸ್ಟೀಲ್ದು, ಮೇಲುಗಡೆ ನಿಮಗೆ ಈ ಥರ ಮೀನಾಕಾರಿ ವರ್ಕ್ ಮಾಡಿದ್ದಾರೆ.
ಇದರಲ್ಲಿ ಸೈಜಸ್ ಎಲ್ಲ ಸಿಗುತ್ತೆ ಮೇಡಮ್.
ಸೈಜಸ್ ಕೂಡ ಅವೈಲೇಬಲ್ ಇದೆಯಂತೆ. ಸೊ ನೋಡಿ ಇಲ್ಲೆಲ್ಲ ಫುಲ್ಲು ಬಲ್ಕ್ ಕ್ವಾಂಟಿಟಿ. ಇದು ಕೂಡ ನಿಮಗೆ ಬಾಕ್ಸಲ್ಲಿ ತುಂಬ ತುಂಬಿಟ್ಟಿದ್ದಾರೆ. ಡಿಸೈನ್ ವೈಸ್ ಸಿಗ್ತಾ ಹೋಗುತ್ತೆ. ಪಿಕಾಕ್ ಡಿಸೈನ್ ಆಗಿರ್ಬೋದು, ಫ್ಲವರ್ ಡಿಸೈನ್ ಆಗಿರ್ಬೋದು, ತುಂಬಾ ವೆರೈಟೀಸ್ ಆಪ್ಷನ್ಸ್ ಇದೆ ನೋಡಿ.
Box
Dry fruit box 6 compartment ಇರುವಂಥದ್ದು, ಚೆನ್ನಾಗಿದೆ. ಓಕೆ, ಇದೆಲ್ಲ ಪ್ಯೂರ್ ಜರ್ಮನ್ ಸಿಲ್ವರಾ?
pure German silver ma'am,
okay, 5 rupees per ಗ್ರಾಮಿಂದ start ಆಗುತ್ತೆ.
5 rupees per gram.
Okay, ನಿಮಗೆ ದೀಪಗಳು ಬೇಕಾ ಅಥವಾ ಕುಂಕುಮದ ಭರಣಿಗಳು ಬೇಕಾ? ಈ ಥರ 3 ಬೌಲ್ಸ್ ಇರೋದು ಸಿಗುತ್ತೆ ಆ್ಯಂಡ್ 4 ಬೌಲ್ಸ್ ಇರೋದು ಸಿಗುತ್ತೆ ನೋಡಿ. ಇದೆಲ್ಲ ಸ್ವಲ್ಪ ಸೈಜ್ ವೈಸ್ ಸಿಗ್ತಾ ಹೋಗುತ್ತೆ.
Tulsi tree,
ಬಾಳೆಕಂದು, ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ಈ ಥರ ಬಾಳೆಕಂದು ನಿಮ್ಗೆ ಏನಾದರೂ ಇಡೋದಕ್ಕೆ ಬೇಕು ಅಂದರೆ ಜರ್ಮನ್ ಸಿಲ್ವರ್ ಐಟಮಲ್ಲಿ ಇದು ರೆಡಿ ಇದೆ ನೋಡಿ. ಅದ್ರಲ್ಲಿ ಸೈಜ್ ವೈಸ್ ಸಿಗ್ತಾ ಹೋಗುತ್ತೆ. ಸ್ವಲ್ಪ ಸ್ಮಾಲ್ ಸೈಜ್ ಇದೆಲ್ಲ. ಇದು ತೋರಿಸಿರೋದು ಸ್ವಲ್ಪ ದೊಡ್ಡ ಸೈಜು. ಅದಕ್ಕೂ ದೊಡ್ಡ ಸೈಜ್ ಬೇಕಂದರೆ ಮೇಲೆಗಡೆ ಇದೆ ನೋಡಿ. ಫುಲ್ಲು ನಿಮಗೆ ಅರೇಂಜ್ ಮಾಡಿ ಇಟ್ಟಿದ್ದಾರೆ.
ಪೂಜಾ ಐಟಮ್ಸ್ ಎಲ್ಲ ಸಿಗುತ್ತೆ ಮೇಡಮ್.
ಪೂಜಾ ಐಟಮ್ಸು, ಗಂಟೆಗಳು ನೋಡಿ ಚೆನ್ನಾಗಿದೆ. ಇದೆಲ್ಲ ನಿಮಗೆ ಗ್ರಾಮ್ ಲೆಕ್ಕ ಬರುತ್ತೆ.
ಪ್ಯೂರ್ ಜರ್ಮನ್ ಸಿಲ್ವರ್
ತೂಕ ಹಾಕಿಸ್ಕೊಂಡು ನಿಮಗೆ ಯಾವ ಸೈಜಲ್ಲಿ ಬೇಕು ನೋಡಿ ಬೈ ಮಾಡ್ಬೋದು. ಚೆನ್ನಾಗಿದೆ ನೋಡಿ. ಇದೆಲ್ಲ ದೀಪಗಳು. ಓಕೆ, ಇದೆಲ್ಲ ಫುಲ್ಲು ನಿಮಗೆ ಜರ್ಮನ್ ಸಿಲ್ವರ್ ಐಟಮ್ಸು. ಇದು ಕುಂಕುಮದ ಭರಣಿ ಅಲ್ಲ ಸರ್? ಇದು ಕೂಡ ಪ್ಯಾರೆಟ್ ಡಿಸೈನಲ್ಲಿ ತುಂಬ ಚೆನ್ನಾಗಿದೆ.
ಪ್ಯಾರೆಟ್ ಡಿಸೈನ್.
ನಿಮಗೆ ಸೈಜಸ್ಸು ಆ್ಯಂಡ್ ಪ್ರೈಸಸ್ ಬಗ್ಗೆ ಏನೇ ಡೌಟ್ಸ್ ಇದ್ರೂ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಇದು ಕಳ್ಶದ ಚಂಬು, ಅದರಲ್ಲೂ ನಿಮಗೆ ಸೈಜ್ ವೈಸ್ ಸಿಗ್ತಾ ಹೋಗುತ್ತೆ. ಡಿಸೈನ್ ಇರೋದು, ಪ್ಲೈನ್ ಇರೋದು ಎಲ್ಲದೂ ಕೂಡ ಅವೈಲೇಬಲ್ ಇದೆ. ಇದು ಜರ್ಮನ್ ಸಿಲ್ವರ್ ಟ್ರೇಸು, ಡಿಫ್ರೆಂಟ್ ಡಿಫ್ರೆಂಟ್ patterns ಡಿಸೈನ್ಸಲ್ಲಿ ಸಿಗ್ತಾ ಹೋಗುತ್ತೆ. ಸೊ ನೋಡಿ ಇದೆಲ್ಲ ಅದೇ. ಇದು ಕೂಡ ಕುಂಕುಮದ ಭರಣಿ ಅಥವಾ ಬೇರೆ ಏನಕ್ಕಾದ್ರೂ ಮಲ್ಟಿಪರ್ಪಸ್ ಯೂಸ್ ಮಾಡ್ಕೋಬೋದು. ಬೌಲ್ಸ್ ನೈವೇದ್ಯಕ್ಕೂ ಕೂಡ ಯೂಸ್ ಮಾಡ್ಕೋಬೋದು, ಚೆನ್ನಾಗಿದೆ.
ಪೂಜೆ ಥಾಲಿ ಬೇಕಂತ ಸಿಗುತ್ತೆ.
ಓಕೆ, ಬುಟ್ಟಿ, ಪೂಜಾ ಬುಟ್ಟಿ ಇದು. ಸೊ ಫ್ರೂಟ್ಸು ಏನಾದರೂ ತುಂಬಿಡೋದಕ್ಕೆ ಯೂಸ್ ಆಗುತ್ತೆ, ಫ್ಲವರ್ಸು ಆ ಥರ ತುಂಬಿಡ್ಬೋದು, ಚೆನ್ನಾಗಿದೆ. ಶಾಪ್ ವಿಸಿಟ್ ಮಾಡಿದ್ರೆ ಸಿಂಗಲ್ ಪೀಸ್ ಕೂಡ ಕೊರಿಯರ್, ಸಾರಿ, ಬೈ ಮಾಡ್ಬೋದು.
ಮಿನಿಮಮ್ 2000 ಕೊರಿಯರ್.
ಕೊರಿಯರ್ಗೆ ಮಿನಿಮಮ್ 2000. ಶಾಪ್ ವಿಸಿಟ್ ಮಾಡಿದ್ರೆ ಸಿಂಗಲ್ ಪೀಸ್ ಕೂಡ ಬೈ ಮಾಡ್ಬೋದು.
ಗ್ಲಾಸ್ದು ಒಂದು 300 ವೆರೈಟಿ ಇದೆ ಮೇಡಮ್.
300+ ವೆರೈಟೀಸು. ಇದೆಲ್ಲ ಗ್ಲಾಸ್ ಜಾರ್ಸ್ಗಳು, ಟಿಫಿನ್ ಬಾಕ್ಸ್ ಆಗಿರ್ಬೋದು, ಈ ಥರ ಡ್ರೈ ಫ್ರೂಟ್ಸ್ ಜಾರ್ಸ್ ಆಗಿರ್ಬೋದು, ವಾಟರ್ ಬಾಟಲ್ಸ್ ಆಗಿರ್ಬೋದು, ತುಂಬಾ ವೆರೈಟೀಸ್ ಆಪ್ಷನ್ಸ್ ಇದೆ ಫ್ರೆಂಡ್ಸ್. ಇದೆಲ್ಲ ಮಕ್ಕಳಿಗೆ ವಾಟರ್ ಬಾಟಲ್ಸ್ ರಿಟರ್ನ್ ಗಿಫ್ಟಿಗೆ ಯೂಸ್ ಮಾಡ್ಕೋಬೋದು, ತುಂಬಾ ಚೆನ್ನಾಗಿದೆ.
ಟೆಂಪ್ರೇಚರ್ ಬಾಟಲ್ ಇದೆ.
ಟೆಂಪ್ರೇಚರ್ ಬಾಟಲ್, ವಾಟರ್ ಬಾಟಲ್ ನೋಡಿ, ಟೆಂಪ್ರೇಚರ್ದು ಚೆನ್ನಾಗಿದೆ.
ಬಾಟಲ್ಸ್
ಬಾಟಲ್ಸಲ್ಲೇ ತುಂಬ ವೆರೈಟೀಸ್ ಇದೆ ಸರ್, ಚೆನ್ನಾಗಿದೆ.
ಹಾಂ, ಒಂದು 10 ವೆರೈಟಿ ಸಿಗುತ್ತೆ ಮೇಡಮ್.
10 ವೆರೈಟೀಸ್ ಸಿಗುತ್ತಾ? ಓಕೆ. ಸೊ ಇದೆಲ್ಲ ಸ್ಯಾಂಪಲ್ ಕಲೆಕ್ಷನ್ಸು. ಈ ಥರ ಇಲ್ಲಿ ನಿಮಗೆ ಅರೇಂಜ್ ಮಾಡಿ ಇಟ್ಟಿರ್ತಾರೆ. ಇಲ್ಲಿ ಯಾವ ಥರ ವೆರೈಟೀಸ್ ಬೇಕು ಅಂದರೂ ನಿಮಗೆ ಬಲ್ಕ್ ಕ್ವಾಂಟಿಟಿ ಬೈ ಮಾಡ್ಬೋದು. ಇದೆಲ್ಲ ಸಪ್ರೇಟು ನಿಮಗೆ ಡ್ರೈ ಫ್ರೂಟ್ ಜಾರ್ಸ್ಗಳು ಆ್ಯಂಡ್ ಕಪ್ಸ್ಗಳು, ಟೀ ಕಪ್ಸ್ ಕೂಡ ಸಿಗುತ್ತೆ ನೋಡಿ. 4 ಕಪ್ಸು, 2 ಕಪ್ಸು, ಇದೆಲ್ಲ ನಿಮಗೆ ವಿತ್ ಪ್ಯಾಕೇಜಿಂಗ್ ಬಾಕ್ಸಲ್ಲಿ ಬಂದ್ಬಿಡುತ್ತೆ ರೆಡಿ ಆಗಿ. ಈ ಥರ ಹ್ಯಾಂಡಲ್ ಇರೋದಲ್ಲ, ಸೊ ಈ ಥರ ಬಾಕ್ಸಲ್ಲಿ ಬಂದ್ಬಿಡುತ್ತೆ. ಇದೆಲ್ಲ ಟೀ ಕಾಫಿ ಜಾರ್ಸ್ಗಳು. ಬೇರೆ ಏನಕ್ಕಾದ್ರೂ ನೀವು ಮಲ್ಟಿಪರ್ಪಸ್ ಯೂಸ್ ಮಾಡ್ಬೋದು. ಗ್ಲಾಸ್ ಜಾರ್ಸ್ಗಳಿಗೆಲ್ಲ ಸ್ಮಾಲ್ ಸೈಜು, ಬಿಗ್ ಸೈಜು ಕೂಡ ಅವೈಲೇಬಲ್ ಇದೆ. ಇದೆಲ್ಲ ಸ್ವಲ್ಪ ದೊಡ್ಡ ಸೈಜಸ್ಸು, ತುಂಬ ಚೆನ್ನಾಗಿದೆ, ಗ್ಲಾಸ್ ಮೆಟೀರಿಯಲ್ ಮಾಡಿರೋಂಥದ್ದು. ಇದೆಲ್ಲ ಹ್ಯಾಂಪರ್ ಬ್ಯಾಸ್ಕೆಟ್ಸು, ಬ್ಯೂಟಿಫುಲ್ ಆಗಿದೆ. ಇದರಲ್ಲೂ ನಿಮಗೆ ನೋಡಿ, ಇದು ಸ್ಮಾಲ್ ಸೈಜು, ಅದಕ್ಕಿಂತ ಸ್ವಲ್ಪ ಮೀಡಿಯಮ್ ಸೈಜ್ ಬರುತ್ತೆ. ಇದರಲ್ಲಿ ಇನ್ನೂ ದೊಡ್ಡ ಸೈಜು ಸಿಗುತ್ತೆ. ಇದು ಡಿಫ್ರೆಂಟ್ ಪ್ಯಾಟರ್ನ್ಸ್ ಇದೆ ನೋಡಿ, ತುಂಬ ಚೆನ್ನಾಗಿದೆ. ಇದು ರೆಡ್ ಕಲರಲ್ಲಿ ಸ್ವಲ್ಪ ದೊಡ್ಡ ಸೈಜ್ ಬ್ಯಾಸ್ಕೆಟ್ ಇದು. ಇದು ಕೂಡ ಜಾರು, ಮಲ್ಟಿಪರ್ಪಸ್ ಯೂಸ್ ಮಾಡ್ಕೋಬೋದು. ನಿಮಗೆ ಮೇಲೆ ಪ್ಲಾಸ್ಟಿಕ್ ಕ್ಯಾಪ್ ಬಂದಿದೆ, ಚೆನ್ನಾಗಿದೆ. ಈ ಥರ ರೆಡಿ ತುಳಸಿ ಬೇಕು ಅಂದರೂ ಅವೈಲೇಬಲ್ ಇದೆ. ಇದೆಲ್ಲ ನಿಮಗೆ ರಿಟರ್ನ್ ಗಿಫ್ಟ್ಗೆ ತುಂಬ ಯೂಸ್ ಆಗುತ್ತೆ ನೋಡಿ, ತುಂಬ ಚೆನ್ನಾಗಿದೆ. ಇದರಲ್ಲೂ ಕೂಡ ಸೈಜಸ್ ಇದೆ. ಸೊ ಇದು ನಿಮಗೆ ಪ್ಯಾಕೇಜಿಂಗ್ ಬಾಕ್ಸಲ್ಲಿ ಬಂದ್ಬಿಡುತ್ತೆ. ಇದು ಚೆನ್ನಾಗಿದೆ ಮೆಟೀರಿಯಲ್ಲು. ಇದೆಲ್ಲ ರಿಂಗ್ ಟ್ರೇಸ್ಗಳು. ಸೊ ಹಲ್ದಿ ಫಂಕ್ಷನ್ಗೆ ಯೂಸ್ ಮಾಡುವಂತಹ ಟ್ರೇಗಳು. ಇದರಲ್ಲಿ ಬೇರೆ ಬೇರೆ ಡಿಸೈನ್ಸಲ್ಲಿ ಸಿಗ್ತಾ ಹೋಗುತ್ತೆ. ಸ್ಯಾಂಪಲ್ ಮಾತ್ರ ತೋರಿಸಿರ್ತೀನಿ. ಇದು ಅಷ್ಟೇ ರಿಂಗ್ ಟ್ರೇಸು. ಸೊ ಈ ಥರ ರೆಡಿ ಬಂದ್ಬಿಡುತ್ತೆ. ಇದು ಕೂಡ ಮೆಹಂದಿ ಫಂಕ್ಷನ್ ಯೂಸ್ ಮಾಡುವಂಥದ್ದು ಟ್ರೇಗಳು. ಬೇರೆ ಬೇರೆ ಡಿಸೈನ್ಸ್ ಇದೆ. ಇಲ್ಲೇನು ಸ್ಯಾಂಪಲ್ಗೆ ಇಟ್ಟಿದ್ದಾರೆ ಅದು ಮಾತ್ರ ತೋರಿಸ್ತಾ ಇದ್ದೀನಿ. ಮೆಹಂದಿ ಡಿಸೈನ್ಗೆ ಇರುವಂಥ ಪ್ಲೇಟ್ಸ್ಗಳಿವೆಲ್ಲ. ಡ್ರೈ ಫ್ರೂಟ್ ಜಾರು, 4 ಕಂಪಾರ್ಟ್ಮೆಂಟ್ ಇರುವಂಥದ್ದು. ಆ್ಯಂಡ್ ಇದು ಬಂದು ಸಿಂಗಲ್ಲು. ಜ್ಯುವೆಲ್ರಿ ಬಾಕ್ಸ್ ಕೂಡ ಯೂಸ್ ಮಾಡ್ಕೋಬೋದು, ಚೆನ್ನಾಗಿದೆ. ಡಿಸೈನ್ ವೈಸು ಕ್ವಾಲಿಟಿ ವೈಸು ತುಂಬಾ ಚೆನ್ನಾಗಿದೆ.
ನೋಡಿ ಮೇಡಮ್, 5 ಜಾರ್ಸ್ ಇದೆ.
ಪಿಚ್ ವೈಸ್ ಜಾರು. ಓಕೆ,
ಇದೆ ಮೇಡಮ್. ಎಲ್ಲ ವೆರೈಟಿ ತೋರ್ಸೋಕೆ ಆಗಲ್ಲ, ಕವರ್ ಮಾಡೋಕ್ಕೆ ಆಗಲ್ಲ ಮೇಡಮ್.
ತೋರ್ಸೋಕ್ಕಾಗೋದಿಲ್ಲ. ಹೌದು ಹೌದು. ಇದು ಡ್ರೈ ಫ್ರೂಟ್ಸ್ ಜಾರ್ ಥರ ಯೂಸ್ ಮಾಡ್ಬೋದಲ್ಲ ಸರ್? ಇದು ಚೆನ್ನಾಗಿದೆ.
ಹಾಂ, ಡ್ರೈ ಫ್ರೂಟ್ಸ್ ಅದೇ.
ಓಕೆ, ಅದ್ರಲ್ಲಿ ಬೇರೆ ಬೇರೆ ಶೇಪ್ ಇದೆಯಾ?
ಹಾಂ, ಬೇರೆ ಬೇರೆ ಶೇಪ್ ಸಿಗುತ್ತೆ ಮೇಡಮ್.
ಶೇಪು ರೌಂಡ್ ಶೇಪ್ ಎಲ್ಲ ಇದೆ ನೋಡಿ, ಡಿಸೈನ್ ವೈಸ್ ಸಿಗ್ತಾ ಹೋಗುತ್ತೆ. ಇದೇನು ಸರ್ ಇದು ಬೀಸಣಿಗೆನಾ?
ಇದು ಬಿಸನ್ಗೆ ಮೇಡಮ್ ನೋಡಿ.
ಓಕೆ, ಚೆನ್ನಾಗಿದೆ ಬೀಸಣಿಗೆ ನೋಡಿ ಆ ಥರ. ಸೊ ಇಲ್ಲೆಲ್ಲ ಫುಲ್ಲು ನಿಮಗೆ ಬೇರೆ ಬೇರೆ ಸೈಜಸ್ ಏನಿದೆ ಸರ್ ಇದು?
ಇದು ಟೇಬಲ್ ಮ್ಯಾಟ್ ಇದೆ ಮೇಡಮ್.
ಟೇಬಲ್ ಮ್ಯಾಟ್ ಆಯಿತು.
ಟೇಬಲ್ ಮ್ಯಾಟ್ ನೋಡಿ, ಜೂಟಲ್ಲಿ
ಓಕೆ, ಜೂಟಲ್ಲೇನಾ ಇದು?
ಓಕೆ.
13 ಪೀಸ್ ಇದೆ. ಎಲ್ಲ ಯಾವ ಥರ ಆಗಬೇಕು ಎಲ್ಲ ಫೋಟೋ ಇದೆ ಮೇಡಮ್.
ಫೋಟೋನೂ ಇದೆ.
ಅದೇ ಫೋಟೋ ಇದೆ.
ಓಕೆ, ಚೆನ್ನಾಗಿದೆ. ಇದೆಲ್ಲ ಜೂಟ್ ಬ್ಯಾಸ್ಕೆಟ್ಗಳು ಈ ರೀತಿ ಬರುತ್ತೆ ಸೈಜ್ ವೈಸು. ಸೊ ಆವಾಗಲೇ ತೋರಿಸೋದ್ನಲ್ಲ, ಅದರಲ್ಲೇ ಸ್ವಲ್ಪ ವೆರೈಟಿ ಬೇರೆ ಬೇರೆ ಇರುವಂಥದ್ದು. ಇದೆಲ್ಲ ಸ್ಯಾಂಪಲ್ ಕಲೆಕ್ಷನ್ಸು. ನಿಮಗೆ ಎಷ್ಟೇ ಕ್ವಾಂಟಿಟಿ ಬೇಕಾದರೂ ಇವ್ರ ಹತ್ರ ಅವೈಲೇಬಲ್ ಇರುತ್ತೆ. ಒಂದ್ಸಲ ಶಾಪ್ ವಿಸಿಟ್ ಮಾಡಿ. ವೆಡ್ಡಿಂಗ್ gift house ಅಂತ, ನಿಯರು Chikpet metro station, jolly mohalla ರೋಡಲ್ಲಿ ಲೊಕೇಟ್ ಆಗಿರುತ್ತೆ, ಥರ್ಡ್ ಫ್ಲೋರಲ್ಲಿ. ಕಂಪ್ಲೀಟ್ ಡೀಟೇಲ್ಸ್ನ ಕ್ಯಾಪ್ಷನಲ್ಲಿ ಕೊಟ್ಟಿರ್ತೀನಿ. ಇನ್ ಕೇಸ್ ಏನಾದರೂ ಅಡ್ರೆಸ್ಸಲ್ಲಿ ಕನ್ಫ್ಯೂಷನ್ಸ್ ಇದ್ದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತಾರೆ ಫ್ರೆಂಡ್ಸ್.